ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ mangalyamthanthunanena ಧಾರಾವಾಹಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು mangalyamthanthunanena ಧಾರಾವಾಹಿ ಕೂಡ 500 ಸಂಚಿಕೆಗಳೊಂದಿಗೆ 2020ರಲ್ಲಿ ಕೊನೆಯಾಗಿತ್ತು. ಅದು ಕೂಡ ಕೊರೋನಾ ಕಾರಣದಿಂದಾಗಿ ಧಾರಾವಾಹಿ ಮುಕ್ತಾಯವಾಗಿತ್ತು. ಇನ್ನು ನಾಯಕ ನಟನ ಪಾತ್ರದಲ್ಲಿ ಚಂದನ್ ಅವರು ಕಾಣಿಸ್ಕೊಂಡಿದ್ದರು ತೇಜಸ್ ಪಾತ್ರದಲ್ಲಿ. ಇನ್ನು ನಾಯಕಿ ನಟಿ ಶ್ರಾವಣಿಯ ಪಾತ್ರದಲ್ಲಿ ದಿವ್ಯಾ ವಗಕ್ಕರ್ ಅವರು ಕಾಣಿಸ್ಕೊಂಡಿದ್ರು. ಈ ಜೋಡಿಯಂತೂ ತೆರೆ ಮೇಲೆ ಸಖತ್ ಹಿಟ್ಟಾಗಿತ್ತು, ಹಾಗೆಯೇ ಎಲ್ಲರ ಮನಸೆಳೆದಿತ್ತು. ಹಾಗೆಯೇ ಧಾರಾವಾಹಿ ಮುಗಿದ ಬಳಿಕವೂ ಕೂಡ ಯಾವುದೇ ಫೋಟೋ ಹಾಕಿದ್ರೂ ಕೂಡ ಸಖತ್ ಸದ್ದು ಮಾಡ್ತಿತ್ತು ಮತ್ತು ವೈರಲ್ ಆಗ್ತಾ ಇತ್ತು. ಹಾಗೆಯೇ ಈ ಜೋಡಿ ನಿಜ ಜೀವನದಲ್ಲೂ ಜೋಡಿಯಾದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅಭಿಮಾನಿಗಳು ತಮ್ಮ ಆಸೆಯನ್ನು ಕಮೆಂಟ್ ಮೂಲಕ ಕಮೆಂಟ್ಗಳನ್ನ ಮಾಡ್ತಾಯಿದ್ರು. ಹಾಗೆಯೇ ಮುಂಬರುವ ಪ್ರಾಜೆಕ್ಟ್ಗಳಲ್ಲಿ ಆದಷ್ಟು ಬೇಗ ನೀವು ಜೊತೆಯಾಗಿ ಮತ್ತೊಂದು ಧಾರಾವಾಹಿನ ಮಾಡಿ ಮತ್ತೊಂದು ಪ್ರಾಜೆಕ್ಟ್ಗಳಲ್ಲಿ ಕಾಣಿಸ್ಕೊಳ್ಬೇಕು ಅಂತಲೂ ಕೂಡ ಕಮೆಂಟ್ಗಳನ್ನ ಮಾಡ್ತಾಯಿದ್ರು. ಅದೇ ರೀತಿ ಈಗ 5 ವರ್ಷಗಳ ಬಳಿಕ ಜೊತೆಯಾಗಿ ಕಾಣಿಸ್ಕೊಂಡಿದ್ದಾರೆ. ಹೌದು, ಕಲರ್ಸ್ ಕನ್ನಡ ವಾಹಿನಿ ಪ್ರಸಾರವಾಗ್ತಿರುವಂತಹ ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲಿ ಚಂದನ್ ಅವರು ಕೂಡ ಕಂಟೆಸ್ಟೆಂಟ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಈ ವಾರದ ಹಬ್ಬದ ಸಂಭ್ರಮದಲ್ಲಿರುವಂತಹ ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲಿ ಗೆಳೆಯ ಗೆಳತಿಯರನ್ನು ಬರಮಾಡಿಕೊಳ್ಳುವಂಥ ಸಮಯ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ mangalyamthanthunanena ಧಾರಾವಾಹಿಯ ನಟಿಯಾಗಿ ಕಾಣಿಸ್ಕೊಂಡಿದ್ದಂತಹ ದಿವ್ಯಾ ವಗಕ್ಕರ್ ಅವರು ಚಂದನ್ ರವರಿಗೆ ಜೋಡಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಚಂದನ್ ಅವರ ಅತ್ಯುತ್ತಮ ಗೆಳತಿಯಾಗಿ ದಿವ್ಯಾ ವಗಕ್ಕರ್ ಅವರು ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಡು ಮೋಜು ಮಸ್ತಿಯೊಂದಿಗೆ ಮನರಂಜಿಸ್ತಾರೆ ಈ ವಾರ ಅಂತಲೇ ಹೇಳ್ಬೋದು ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲಿ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಈ ಜೋಡಿಯನ್ನು ನೀವು ಕೂಡ ಮಿಸ್ ಮಾಡ್ಕೊಳ್ತಿದ್ರೆ ಈ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.